Hi friends, welcome back to my channel. ಇವತ್ತು Dosa ಮತ್ತು ಪಡ್ಡು ಮಾಡೋಕೆ ಬ್ಯಾಟರ್ ಹೆಂಗೆ ರೆಡಿ ಮಾಡೋದಂತ ನೋಡೋಣ ಬರ್ರಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. 1.5 ಗ್ಲಾಸ್ ರೇಷನ್ ಅಕ್ಕಿ ತೊಗೊಂಡೇನಿ. ಅದ ಗ್ಲಾಸ್ ಅಳತಿ ಅರ್ಧ ಗ್ಲಾಸ್ ಉದ್ದು ಕಾಳು ತೊಗೊಂಡೇನಿ. 2 ಚಮಚೆ ಕಡ್ಲಿಬ್ಯಾಳಿ, 2 ಚಮಚೆ ತೊಗರಿಬ್ಯಾಳಿ, 1 ಚಮಚೆ ಮೆಂತೆ ಹಾಕಿ ಎಲ್ಲ ಚಂದಂಗೆ ತೊಳೆದು 6ರಿಂದ 7 ತಾಸು ನೆನೆಯಲು ಇಟ್ಟೀನಿ. 6ರಿಂದ 7 ತಾಸು ಆದಿಂದ ನೆನೆಸಿಟ್ಟಿದ್ದ ಅಕ್ಕಿನ ಗ್ರೈಂಡ್ ಮಾಡಾತೇನಿ. ನೀರು ಹಾಕಿ ಗ್ರೈಂಡ್ ಮಾಡಾತೇನಿ. ಗ್ರೈಂಡ್ ಮಾಡಿದಿಂದ ಈ ರೀತಿ ಹಿಟ್ಟನ್ನು ಚಂದಂಗ ಮಿಕ್ಸ್ ಮಾಡಾತೇನಿ. ಮಿಕ್ಸ್ ಮಾಡಿ 8 ತಾಸು ನೆನೆಯಲು ಇಟ್ಟೀನಿ. 8 ತಾಸು ಆದಿಂದ ಹಿಟ್ಟನ್ನು ಮಿಕ್ಸ್ ಮಾಡಾತೇನಿ. ಎಷ್ಟು ಬೇಕಷ್ಟು ಹಿಟ್ಟು ತಗೊಂಡು ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಪರ್ಫೆಕ್ಟ್ Dosa ಮತ್ತು ಪಡ್ಡು ಮಾಡಲು ಬ್ಯಾಟರ್ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.